ಸ್ನೇಹ ಕೆಡಿಸುವ ಸುಳ್ಳು. ಒಂದು ಕಾಡಿನಲ್ಲಿ ಜಿಂಕೆ, ಮೊಲ, ಆಮೆ, ಕೋತಿ, ಕಾಗೆ ಒಳ್ಳೆ ಸ್ನೇಹಿತರಾಗಿದ್ದರು. ಇವರು ವಾರಕ್ಕೊಮ್ಮೆ ಐದು ಪ್ರಾಣಿಗಳು ಒಂದೆಡೆ ಸೇರಿ ಹರಟೆ ಹೊಡೆಯುತ್ತಿದ್ದವು. ಆ ವಾರದಲ್ಲಿ ತಾವು ಕಂಡ, ಅನುಭವಿಸಿದ ಕಷ್ಟ ಸುಖಗಳು ಪರಸ್ಪರ ಹಂಚಿಕೊಳ್ಳುತ್ತಿದ್ದವು. ಆಹಾರ ಹುಡುಕುತ್ತಿದ್ದಾಗ ಶತ್ರು ಪ್ರಾಣಿಗಳಿಂದ ತಪ್ಪಿಸಿಕೊಂಡಿದ್ದು, ಮನೆಯವರೊಂದಿಗೆ ಕಾಲ ಕಳೆದಿದ್ದು, ಹೀಗೆ ಅವರು ಮಾತನಾಡದ ವಿಷಯವೆಲ್ಲ ಆ ದಿನ ಮಾತನಾಡುತ್ತಿದ್ದರು. ಒಂದು ವಾರ ಕಾಗೆ, ಮೊಲ, ಕೋತಿ ಮತ್ತು ಆಮೆ ಮೊದಲು ತಮ್ಮ ತಮ್ಮ ಅನುಭವಗಳನ್ನು ಹಂಚಿಕೊಂಡವು. ಕೇಳಲು ತುಂಬ ಮಜವಾಗಿತ್ತು. ಆದರೆ ಜಿಂಕೆ ಹೇಳಿದ ಅನುಭವ ಅಷ್ಟೇನೂ ಚೆನ್ನಾಗಿಲ್ಲ, ರೋಮಾಂಚಕತೆಯೂ ಇರಲಿಲ್ಲ. ಜಿಂಕೆಗೆ ತಾನು ಹೇಳಿದ್ದು ಸ್ನೇಹಿತರಿಗೆ ಇಷ್ಟವಾಗಲಿಲ್ಲ ಎಂದು ಬೇಜಾರಾಯಿತು. ಬೇಸರದಿಂದ ಮನೆಗೆ ಹೊರಟ ಜಿಂಕೆಗೆ ಒಂದು ಉಪಾಯ ಹೊಳೆಯಿತು. ಮುಂದಿನ ವಾರ ತನ್ನ ಸ್ನೇಹಿತರಿಗೆ ಒಂದಿಷ್ಟು ಸುಳ್ಳುವನ್ನು ಸೇರಿಸಿ ರೋಮಾಂಚಕವಾಗಿ ತನ್ನ ಕಥೆಯನ್ನು ಹೇಳುತ್ತೇನೆ, ಸ್ನೇಹಿತರೆಲ್ಲ ಇಷ್ಟಪಟ್ಟು ಜಿಂಕೆಯನ್ನು ಹೊಗಳುತ್ತಾರೆ ಎಂದು ಕೊಂಡಿತು. ಜಿಂಕೆ ಜಂಬದಿಂದ ಮನೆಗೆ ಕಡೆಗೆ ಹೊರಡಿತು. ಅಲ್ಲಿ ಅಪ್ಪ ಅಮ್ಮನಿಗೆ ಏನೋ ಒಂದು ಸುಳ್ಳಿನ ಕತೆ ಹೇಳಿತು. ಅವರು ನಂಬಿದರು. ಜಿಂಕೆಗೆ ಖುಷಿ ಆಯಿತು. ಅದು ತನ್ನನ್ನು ತಾನು ಬುದ್ಧಿವಂತ ಎಂದು ಅಂದುಕೊಂಡಿತು. ಆಗಾಗ ಸುಳ್ಳು ಹೇಳುತ್ತಲೇ ಹೋಯಿತು. ಒಂದು ದಿನ ಸ್ನೇಹಿತರ ಬಳಿ, ನಿನ್ನೆ ಚಿರತೆಯನ್ನು ನನ್ನನ್ನು ಅಟ್ಟಿಸಿಕೊಂಡು ಬಂದಿತು. ಆಗ ನಾನು ಅದಕ್ಕಿಂತ ವೇಗವಾಗಿ ಓಡಿದೆ. ಒಮ್ಮೆ ನನ್ನ ಕಾಲಿನಿಂದ ಜೋರಾಗಿ ಒದ್ದೆ. ಆಗ ಬಿದ್ದ ಏಟಿಗೆ ಚಿರತೆಯ ಒಂದು ಕಣ್ಣೇ ಹೋಯಿತು ಎಂದು ಸುಳ್ಳು ಸೇರಿಸಿ ತನ್ನ ಕಥೆಯನ್ನು ರೋಮಾಂಚಕವಾಗಿ ಹೇಳಿತು. ಆಮೆ, ಕಾಗೆ ಮತ್ತು ಮೊಲ ಜಿಂಕೆಯನ್ನು ಹೊಗಳಿದವು. ಆದರೆ ಕೋತಿ ಸುಮ್ಮನೆ ಕುಳಿತಿತು. ಒಂದು ಕ್ಷಣ ಕೇಳಿತು, ಅದು ಎಂದು ನಡೆದಿದ್ದು, ಯಾವಾಗ ಎಂದು ಕೇಳಿತು. ಜಿಂಕೆ ನಿನ್ನೆ ಬೆಳಗ್ಗೆ ಎಂದು ಹೇಳಿತು. ನಂತರ ಎಲ್ಲ ಪ್ರಾಣಿಗಳು ಅವರವರ ಮನೆಗೆ ಮರಳಿದವು. ಮುಂದಿನ ವಾರ ಅವು ಮತ್ತೆ ಸೇರಿದಾಗ ಕೋತಿ ಜಿಂಕೆಯನ್ನು ಮಾತನಾಡಿಸಲಿಲ್ಲ. ಜಿಂಕೆಗೆ ಬೇಜಾರಾಯಿತು. ಬೇರೆ ಪ್ರಾಣಿಗಳು ನೀನೇಕೆ ಜಿಂಕೆಯನ್ನು ಮಾತನಾಡಿಸುವುದಿಲ್ಲ ಎಂದು ಕೇಳಿದವು. ಕೋತಿ ಸುಳ್ಳುಗಾರನೊಂದಿಗೆ ನಾನು ಮಾತನಾಡುವುದಿಲ್ಲ ಎಂದಿತು. ಹೋದ ವಾರ ಜಿಂಕೆ ಚಿರತೆಗೆ ಒದ್ದು ಕಣ್ಣು ಕುರುಡಾಗಿಸಿತು ಕತೆ ಹೇಳ್ತಲ್ಲ, ಅದು ಬರೀ ಸುಳ್ಳು. ಚಿರತೆಗೆ ಕಣ್ಣಿಗೆ ಏನೂ ಆಗಲಿಲ್ಲ. ಅದು ಜಿಂಕೆಯನ್ನು ಹಿಡಿಯಲು ಪ್ರಯತ್ನವನ್ನೇ ಮಾಡಿಲ್ಲ. ಸುಳ್ಳು ಹೇಳುತ್ತಾ ನಮ್ಮನ್ನು ಮೂರ್ಖನಾಗಿಸಿ ಜಿಂಕೆಯೊಂದಿಗೆ ನಾನು ಮಾತನಾಡುವುದಿಲ್ಲ ಎಂದು ಬಿಟ್ಟಿತು. ಬೇರೆ ಪ್ರಾಣಿಗಳಿಗೂ ತುಂಬ ಬೇಜಾರಾಯಿತು. ಜಿಂಕೆಗೆ ಅವಮಾನವಾಯಿತು.
ಮುಂದಿನ ವಾರ ಹೋದಾಗ ಎಲ್ಲ ಪ್ರಾಣಿಗಳು ಜಿಂಕೆಯನ್ನು ಮಾತನಾಡಿಸದೆ ದೂರ ಹೋದವು. ಜಿಂಕೆಗೆ ತುಂಬ ಬೇಜಾರಾಯಿತು. ಮನೆಗೆ ಮರಳಿತು. ನಡೆದ ವಿಷಯವೆಲ್ಲ ಅದರ ಅಪ್ಪ ಅಮ್ಮನ ಹತ್ರ ಹೇಳಿ ಗೊಳ್ಳೆಂದು ಅತ್ತು ಬಿಡುತ್ತೆ. ಆಗಾಗ ಜಿಂಕೆಯ ಅಪ್ಪ ಅಮ್ಮ ಅದಕ್ಕೊಂದು ಪುಸ್ತಕ ಕೊಟ್ಟು ಓದಲು ಹೇಳಿದವು. ಅದರಲ್ಲಿ ಸುಳ್ಳುಗಾರನನ್ನು ಕಂಡರೆ ಹಾವಿನಿಂದ ದೂರ ಸರಿಯುವಂತೆ ಸಜ್ಜನರು ದೂರ ಸರಿಯುತ್ತಾರೆ ಎಂದು ವಾಲ್ಮೀಕಿ ಬರೆದಿದ್ದಾರೆ. ಅದನ್ನು ನೋಡಿದ ಜಿಂಕೆಗೆ ತನ್ನ ತಪ್ಪಿನ ಅರಿವಾಯಿತು. ಮುಂದಿನ ವಾರ ಅದು ತನ್ನ ಸ್ನೇಹಿತರಿಗೆ ಬಳಿಗೆ ಹೋಗಿ ತನ್ನ ತಪ್ಪನ್ನು ಒಪ್ಪಿಕೊಂಡು, ಮತ್ತೊಂದು ಸರಿ ನಾನು ಸುಳ್ಳು ಹೇಳುವುದಿಲ್ಲ ಎಂದು ದೃಢವಾಗಿ ಹೇಳಿತು. ಬೇರೆ ಪ್ರಾಣಿಗಳಿಗೂ ಖುಷಿಯಾಯಿತು. ಅವು ಮೊದಲಿನಂತೆ ಜಿಂಕೆಯೊಂದಿಗೆ ಸ್ನೇಹದಿಂದ ತೊಡಗಿದರು. ಮತ್ತೆ ವಾರಕ್ಕೊಮ್ಮೆ ಸೇರಿ ಹರಟೆ ಕಾರ್ಯಕ್ರಮ ಮುಂದುವರಿಸಿತು. ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಏನೇ ಕಷ್ಟ ಬರಲಿ, ಎಂಥದೇ ಪರಿಸ್ಥಿತಿ ಬರಲಿ, ನಾವು ಸುಳ್ಳು ಹೇಳಬಾರದು ಅಂತ. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋಲಿ ಸಿಗೋಣ. ಅಲ್ಲಿಯವರೆಗೆ ಬಾಯ್ ಬಾಯ್. ನಾನು ಹೇಳುವಾಗ ಸ್ವಲ್ಪ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. Thank you. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.